ಜಗಳೂರು ಪೊಲೀಸರಿಂದ ಭರ್ಜರಿ ಕಾರ್ಯಾಚರಣೆ. ಹೌದು, ಪಟ್ಟಣದ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬೆಳ್ಳಿ, ಬಂಗಾರ ಹಾಗೂ ಮೊಬೈಲ್ ಕಳವು ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಪ್ರಕರಣಕ್ಕೆ ಸಂಬಂಧಿಸಿದ ಆರೋಪಿಗಳನ್ನು ವಶಕ್ಕೆ ಪಡೆದು ಸುಮಾರು 6.5 ಕೆಜಿ ಬೆಳ್ಳಿ, ಒಂದು ಬಂಗಾರದ ನೆಕ್ಲೆಸ್ ಹಾಗೂ 10 ಮೊಬೈಲ್ಗಳನ್ನು ವಶಪಡಿಸಿಕೊಂಡು ವಾರಸುದಾರರಿಗೆ ಇಂದು ಹಸ್ತಾಂತರಿಸಲಾಯಿತು. ಈ ವೇಳೆ ಶಾಸಕ ಬಿ ದೇವೇಂದ್ರಪ್ಪ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಉಮಾ ಪ್ರಶಾಂತ್, ಹೆಚ್ಚುವರಿ ಎಸ್ಪಿಗಳಾದ ವಿಜಯ್ ಕುಮಾರ್, ಮಂಜುನಾಥ್, ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ, ಸಿಪಿಐ ಶ್ರೀನಿವಾಸರಾವ್, ಪಿಎಸ್ಐ ಸಾಗರ್, ಪೊಲೀಸ್ ಉಪ ಅಧೀಕ್ಷಕ ಬಸವರಾಜ್ ಸೇರಿದಂತೆ ಇತರೆ ಪೊಲೀಸ್ ಸಿಬ್ಬಂದಿಗಳು ಮತ್ತಿತರರಿದ್ದರು.
ಕರಿಬಸಪ್ಪ, ನಾಗಯ್ಯ, ಮರಳು ಸಿದ್ದಪ್ಪ, ಮುಜೀಬ್.
ಜಗಳೂರು ಪಟ್ಟಣದ ಪೊಲೀಸ್ ಠಾಣೆ ನವೀಕೃತ ಕಟ್ಟಡದ ಉದ್ಘಾಟನಾ ಕಾರ್ಯಕ್ರಮವನ್ನು ಇಂದು ಹಮ್ಮಿಕೊಳ್ಳಲಾಗಿದ್ದು, ಇದೇ ವೇಳೆ ದಾವಣಗೆರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಉಮಾ ಪ್ರಶಾಂತ್ ಅವರು ನವೀಕೃತ ಕಟ್ಟಡದ ಉದ್ಘಾಟನೆಯನ್ನು ನೆರವೇರಿಸಿದರು. ನಂತರ ಮಾತನಾಡಿದವರು, ಪೊಲೀಸ್ ಜನಸ್ನೇಹಿಯಾಗಿರಬೇಕಾದರೆ ಸಾರ್ವಜನಿಕರು ಸಹಕಾರ ಅಗತ್ಯ. ಇತ್ತೀಚಿನ ದಿನಗಳಲ್ಲಿ ಜಗಳೂರು ತಾಲೂಕಿನಲ್ಲಿ ಅಪರಾಧ ಪ್ರಕರಣ ಇಳಿಕೆಯಾಗಿವೆ. ಇದು ಹೀಗೆ ಮುಂದುವರಿಸಬೇಕು, ಶಾಂತಿ ಸೌಹಾರ್ದತೆಯಿಂದ ಬದುಕಬೇಕು ಎಂದು ಸಲಹೆ ನೀಡಿದರು. ಕೇವಲ ಶಾಸಕ ಬಿ ದೇವೇಂದ್ರಪ್ಪನವರು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಇನ್ನೊಂದು ಅಸ್ಮರಣೀಯ ದಿನ. ನಮ್ಮ ಸಾರ್ವಜನಿಕರ ಆಸ್ತಿಯಾಗಿರುವ ಪೊಲೀಸ್ ಠಾಣೆ ನವೀಕರಣಗೊಂಡು ಸಿಂಗಾರಗೊಂಡಿದೆ. ನಾವೆಲ್ಲ ನೆಮ್ಮದಿಯಿಂದ ಇರಬೇಕಾದರೆ ಪೊಲೀಸ್ ಠಾಣೆ ಮತ್ತು ಸಿಬ್ಬಂದಿಗಳು ಸುಭದ್ರವಾಗಿದ್ದರೆ ಮಾತ್ರ ಸಾಧ್ಯ ಎಂದರು. ಇನ್ನು ಜನ ಇದ್ದಾಗ ಸಮಸ್ಯೆ ಸಹಜ. 8 ತಿಂಗಳ ನನ್ನ ಶಾಸಕ ಅವಧಿಯಲ್ಲಿ ಕೋಮುಗಲಭೆ ಅವಕಾಶ ನೀಡಿಲ್ಲ. ಜಾತಿ ಪ್ರಕರಣಗಳಿಲ್ಲ, ಅಹಿತಕರ ಘಟನೆ ನಡೆದಿಲ್ಲ. ಸಣ್ಣ ಪುಟ್ಟ ಕೇಸ್ ಬಂದಾಗ ಒಟ್ಟುಗೂಡಿಸಿ ರಾಜಿ ಮಾಡಿದ್ದಾರೆ. ಅಧಿಕಾರಿಗಳು ಉತ್ತಮವಾಗಿ ಕೆಲಸ ಮಾಡುತ್ತಿದ್ದಾರೆ. ಜನರು ಸಹಕರಿಸಬೇಕು ಎಂದರು.
ನಾನು ಜಗಳೂರು ಪೊಲೀಸ್ನವರಿಗೆ ಹೇಳಕ್ ಬಯಸ್ತಾ ಇದ್ದೀನಿ, ನಾವು ನೀವೆಲ್ಲ ರಾತ್ರಿ ನೆಮ್ಮದಿಯಿಂದ ಮಲಗಬೇಕಾದ್ರೆ ಆ ಪೊಲೀಸ್ ಸಿಬ್ಬಂದಿ ಎದ್ದಿದ್ರೆ ಮಾತ್ರ ನಾವು ನೆಮ್ಮದಿಯಾಗಿ ಮಲಗಕ್ ಸಾಧ್ಯ. ಹಾಗಾಗಿ ನಾವೆಲ್ಲ ನೆಮ್ಮದಿಯಿಂದ ಮಲಗಿದೀವಿ ಅಂತ ಹೇಳಕ್ ಬಯಸ್ತೀನಿ. ನಾವೆಲ್ಲ ನೆಮ್ಮದಿಯಿಂದ ಇದೀವಿ ಅಂತ ಹೇಳಿದ್ರೆ ಅವ್ರು ರಾತ್ರಿ ಎದ್ದಿದ್ದಾರೆ ಅಂತ ಹೇಳಕ್ ಬಯಸ್ತೀನಿ. ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಾನು ಶಾಸಕನಾಗಿ ಆಯ್ಕೆಯಾಗಿ 8 ತಿಂಗಳು. IPS section ಪ್ರಕಾರ ಅನೇಕ ಸೆಕ್ಷನ್ಸ್ ಇರ್ತವೆ. ನಾನು ಶ್ರೀನಿವಾಸ್ ಅವರು ಮತ್ತು ಸಾಗರಲ್ಲಿ ಆಗಿಂದಾಗೆ ಚರ್ಚೆ ಮಾಡಿ ಮಾತನಾಡ್ತೀನಿ. ಅವ್ರಿಗೆ ಹೇಳಿದ್ದೀನಿ, ಈ 8 ತಿಂಗಳು ಅವಧಿಯಾಗಿದೆ. ಎರಡು ರೀತಿಯಾಗಿರ್ತಕ್ಕಂಥ ಸೆಕ್ಷನ್ ನಲ್ಲಿ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಕಾಂಪ್ರಮೈಸ್ ಮಾಡ್ಕೊಳ್ಳದೆ ಇರ್ತಕ್ಕಂಥ ಕೆಲವು ಸೆಕ್ಷನ್ ಇರ್ತವೆ. ಕೆಲವು ಮಾತುಕತೆ ಮುಖಾಂತರ ಬಗೆಹರಿಸ್ಕೊಳ್ಳುವಂತ ಕಾನೂನಿನ ಚೌಕಟ್ಟಲ್ಲಿ ಬರೋದಿದೆ. ಅದಕ್ಕೆ ನಾನು CPI ಅವರಿಗೆ ಯಾವತ್ತೂ ಸೂಚನೆ ಕೊಡ್ತೀನಿ, ದಯಮಾಡಿ ಸಣ್ಣ ಪುಟ್ಟ ಯಾವುದೇ ಸಮಸ್ಯೆ ಬಂದ್ರೆ ನೀವು ಯಾವುದೇ ಕಾರಣಕ್ಕೂ FIR ಮಾಡಬೇಡಿ, ನಾನು ನಿಮ್ಮ ಜೊತೆಗೆ ಇರ್ತೀನಿ. ಉಭಯರನ್ನ ಕೂರಿಸಿ ಮಾತನಾಡಿ ಅವರಿಗೆ ತಿಳುವಳಿಕೆ ಮಾಡುವಂತ ಕೆಲಸ ಮಾಡೋಣ ಅನ್ನೋ ನಿಟ್ಟಿನಲ್ಲಿ ಮಾಡಿದ್ದೀನಿ. ನಾನು 8 ತಿಂಗಳು ಶಾಸಕನಾಗಿ ಏನಾದ್ರೂ ಒಂದು ಇದುವರೆಗೆ FIR ಆಗಿದೆಯಾ? ಅನಿವಾರ್ಯ ಇರೋಕ್ ನಾವೇನು ಮಾಡಕ್ಕಾಗಲ್ಲ, ನಾವು ಯಾರೂ ಅದನ್ನ ರಕ್ಷಣೆ ಮಾಡಕ್ಕಾಗಲ್ಲ. ತಪ್ಪು ಮಾಡಿದ ಶಿಕ್ಷೆ ಅನುಭವಿಸಲೇಬೇಕಾಗ್ತದೆ ಅಂತ ಅನಿವಾರ್ಯಕ್ಕೆ ಬಿಟ್ಟರೆ ಉಳಿದಂತ ನಾವು ಕೂತು ಚರ್ಚೆ ಮಾಡೋಣ ಅಂತ ಹೇಳಿದಾಗ ಖಂಡಿತವಾಗ್ಲೂ ಉತ್ತಮವಾಗಿರ್ತ ರೀತಿಯಲ್ಲಿ ಅವರು ಸ್ಪಂದಿಸ್ತಾ ಇದ್ದಾರೆ. ಬಹಳ ಪ್ರಶಂಸೆ ನಮಗೆ. ಅವ್ರು ಇರೋದ್ರಿಂದ ಅಂತ ದಕ್ಷ ಅಧಿಕಾರಿಗಳು ಕೊರತೆ ಆಗಬಾರ್ದು. ಇಚ್ಛಾಶಕ್ತಿ ನಾನು ನಿಮ್ಗೆ ಕೊಡ್ತೀನಿ ಅನ್ನೋ ರೀತಿಯಲ್ಲಿ ಈಗ ನಮ್ಮ CM ಅವರು 25 ಕೋಟಿ ಅನುದಾನ ಕೊಟ್ಟಿದ್ದಾರೆ. ನಿಮ್ಗೆ ಏನಾದ್ರು ಅವಶ್ಯಕತೆ ಇದ್ರೆ ಹೇಳಿ, ನಿಮಗೆ ನಾನು ಮಾಡಕ್ಕೆ ಬಯಸ್ತೀನಿ. ಆಮೇಲೆ ಹಳೆ ಪೊಲೀಸ್ ಸ್ಟೇಷನ್ ಪಕ್ಕ ಅಲ್ಲಿ ಕ್ವಾರ್ಟರ್ಸ್ ಇದ್ದು 4, ಅವು ಪೂರ್ತಿ ಗಿಡ ಮರ ಬೆಳೆದ್ಬಿಟ್ಟು ಅಕ್ಕಪಕ್ಕದವರಿಗೆಲ್ಲ ನ್ಯೂಸೆನ್ಸ್. ಇವತ್ತೇ ನಿಮ್ಗೆ ಏನ್ ಬೇಕು ನಾನು JCB ಕಳ್ಸ್ಕೊಡ್ತೀನಿ ಶ್ರೀನಿವಾಸ್ ಅವರೇ. ಇವತ್ತೇ ಅದನ್ನ ಸ್ವಚ್ಛತೆಗೊಳಿಸಿ ನಿಮ್ಮ ಫೆನ್ಸಿಂಗ್ ಹಾಕೊಂಡು ನಿಮ್ಮ ಇಲಾಖೆ ಸುಭದ್ರ ತಗೊಳ್ರಿ ಅಂತ ಹೇಳಿ ಬಯಸಿ ಮತ್ತೊಮ್ಮೆ.
ಮನಸ್ಸು ಮಾಡಿದ್ರೆ ಏನೆಲ್ಲ ಮಾಡ್ಲಿಕ್ಕೆ ಆಗ್ತದೆ ಅನ್ನೋದಕ್ಕೆ ಇದೊಂದು ನಿದರ್ಶನ. ಸೊ ಹಾಗಾಗಿ ನಾವು ಹೆಚ್ಚು ಚೆನ್ನಾಗಿ ಪಾಸಿಟಿವ್ ಆಗಿರ್ಬೇಕಂದ್ರೆ ಕ್ಲೀನ್ಲಿನೆಸ್ is godliness ಅಂತ ಹೇಳ್ತೀವಿ. ಸೊ ಹಾಗಾಗಿ ಸ್ವಚ್ಛತೆಯ ಜೊತೆಗೆ ನಮ್ಮ ಠಾಣೆ ಚೆನ್ನಾಗಿ ಕಾಣಿಸ್ತಾ ಇದ್ದಾಗ ಹೊರಗಡೆಯಿಂದ, because ನಮ್ಮ ಪೊಲೀಸ್ ಸ್ಟೇಷನ್ಗೆ ಬರೋರೆಲ್ಲ ಕಂಪ್ಲೇಂಟ್ಸು ಅಥವಾ ಕಳ್ಳರನ್ನ ಹಿಡ್ಕೊಂಡು ಬರ್ತೀವಿ. ಪೊಲೀಸ್ನವ್ರಂದ್ರೆ ಭಯ ಅಲ್ಲ, ಭರವಸೆ ಅನ್ನೋದನ್ನ ಕೂಡ ಹೇಳಿದ್ದಾರೆ. ಸೊ ಈ ನೆಗೆಟಿವಿಟಿ ಹೋಗಿ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡ್ಬೇಕು. ಲಾಸ್ಟ್ ಟೈಮ್ ಕೂಡ ನಾನು ಜನಸಂಪರ್ಕ ಸಭೆಯನ್ನ ಕೂಡ ಮಾಡಿದ್ವಿ. ಸೊ ಹಾಗಾಗಿ ಈಗ ನನ್ಗೆ ಜಗಳೂರಿಂದ ಅಷ್ಟು ಕಂಪ್ಲೇಂಟ್ಸ್ ಯಾವ್ದು ಬರ್ತಾ ಇಲ್ಲ. ಇನ್ ಮುಂದೆ ಕೂಡ ನಾವು ಅದೇ ರೀತಿಯಾದಂತಹ ಏನು ನಾವು ಈ ಹಿಂದೆ ಮಾಡಿದ್ವಿ ಅಲ್ಲ, ಮೀಟಿಂಗ್ ಮಾಡೋಣ. ನಿಮ್ಮ ಏನು ಸಹಕಾರ ಅದು ನಾವು ಜಸ್ಟ್ ಸರ್ಕಾರದಿಂದ ಅಷ್ಟೇ ಆಗಿಲ್ಲ, ನೀವ ಎಲ್ಲರೂ ಈ ಜಗಳೂರು ಜನತೆ ಎಲ್ಲರೂ ಕೂಡ ನಮ್ಮ ಪೊಲೀಸರೊಂದಿಗೆ ಕೈ ಜೋಡಿಸಿದಾಗ ಯಾವ ರೀತಿ ನಮ್ಮ ಕಟ್ಟಡವನ್ನ ನಿರ್ಮಾಣ ಮಾಡ್ಲಿಕ್ಕಾಗ್ತದೆ. ಮನಸ್ because ಇದು ಜಸ್ಟ್ ನಾವು ನಮ್ಮ ಪಾಡಿಗೆ ನಾವು ಕೆಲಸ ಮಾಡಿದ್ರೆ ಅದು ನಿಜವಾದ ಕೆಲಸ ಅಂತ ಅನ್ಸೋದಿಲ್ಲ.
ಜನಸ್ನೇಹಿ ಪೊಲೀಸ್, ನಿಜವಾದ ರೀತಿಯಾದ ಜನಸ್ನೇಹಿ ಪೊಲೀಸ್ ಆಗ್ಬೇಕಂತ ಹೇಳಿದ್ರೆ ಈ ರೀತಿಯಾಗಿ ನೀವು ಪೊಲೀಸರೊಂದಿಗೆ ಬೆರೆತು ಸಹಕಾರ ಮಾಡೋದಾಗ್ಲಿ ಅಥವಾ ನಮ್ಮವರು ತಪ್ಪಿದ್ದಾಗ ಅದನ್ನ ಹೇಳುವ ಹಂತದಲ್ಲೂ ಕೂಡ ಮಾಡಿದಾಗ ನಮ್ಮ ಪೊಲೀಸರು ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತ ಹೇಳಲಿಕ್ಕೆ ನೀವೊಂದು ನಿದರ್ಶನ. ಹಾಗಾಗಿ so gone are the days women, ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಮಹಿಳೆಯರು ಈಗ ಇದ್ದಾರೆ. ಹಾಗಾಗಿ ಹೆಣ್ಣು ಮಕ್ಕಳನ್ನು ಕೂಡ ದಯವಿಟ್ಟು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಅವರಿಗೂ ಕೂಡ ಬೆಳಿಲಿಕ್ಕೆ ಬಿಡಿ. ಅವ್ರಿಗೂ ನೀವು ಒಳ್ಳೆ ರೀತಿಯಾದಂತಹ ಅವಕಾಶ ಕೊಟ್ರೆ, ಶಿಕ್ಷಣ ಕೊಟ್ರೆ ಖಂಡಿತ ಅವರೊಂದು ದಿವಸ ನಮ್ಮಲ್ಲಿ ಈ ಠಾಣೆಯಲ್ಲಿರುವಂತಹ ಸಿಬ್ಬಂದಿಗಳಾಗಿರ್ಬೋದು, ಉನ್ನತ ರೀತಿಯಲ್ಲಿ ಅಧಿಕಾರದಲ್ಲಿರುವಂತಹ ಮಹಿಳೆಯರು ಯಾವ ರೀತಿ ಆಗ್ತಾರೆ, ಅವ್ರಿಗೂ ಕೂಡ ಆಗ್ಲಿಕ್ಕೆ ಪ್ರತಿಯೊಬ್ಬರಲ್ಲೂ ಕೂಡ ಆ ಒಂದು ಸಾಮರ್ಥ್ಯ ಇದೆ. ಅದಕ್ಕೆ ಬೇಕಾಗಿರೋದು ತಂದೆ ತಾಯಿ ಮತ್ತೆ ಕುಟುಂಬದ ಪ್ರೀತಿ, ಗೌರವ. ಸೊ ಅದನ್ನ ನೀವು ಗಂಡು ಮಕ್ಳಿಗೆ ಏನ್ ಮಾಡ್ತೀರಾ ಅದೇ ರೀತಿ ಹೆಣ್ಮಕ್ಳಿಗೂ ತಾರತಮ್ಯ ಮಾಡದೆ ಎಲ್ಲಾ ರೀತಿಯಿಂದ ಗೌರವವಾಗಿ ನೋಡ್ಕೊಂಡ್ರೆ ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿಯಾದಂತಹ ಓವರ್ ಆಲ್ ಡೆವಲಪ್ಮೆಂಟ್ ಆಗ್ಲಿಕ್ಕೆ ಅವರು ನಮ್ಮ ಹೇಳಿದ್ರಲ್ಲ, ರಿಜಿಸ್ಟರ್ ಆಗಬಾರ್ದು. ಮಹಿಳೆಯರ ಮತ್ತು ಮಕ್ಕಳ ಮೇಲಿನ ನಡೆಯುತ್ತಿರುವಂತಹ ದೌರ್ಜನ್ಯ ಪ್ರಕರಣಗಳು ಕೂಡ ಕಡಿಮೆ ಆದ್ರೆ ಈ ಒಂದು ದಿವಸಕ್ಕೆ ಇನ್ನೂ ಹೆಚ್ಚಿನ ಪ್ರಾಮುಖ್ಯತೆ ಸಿಗ್ತದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ಇದೇ ರೀತಿಯಾದಂತಹ ಕಾರ್ಯಕ್ರಮಗಳು ಇನ್ ಮುಂದೆ ಕೂಡ ನಡೀತಾ ಇರ್ಲಿ. ಜನರೊಂದಿಗೆ ನಾವು ಕೆಲಸ ಮಾಡೋಣ. ನೀವು ನಾವು ಸರಿಯಾಗಿ ಕೆಲಸ ಮಾಡ್ತಾ ಇದೀವಿ ಅಂದ್ರೆ ಅವಲೋಕನ ಅಂತ ಕೂಡ ಇದೆ. ದಯವಿಟ್ಟು ಲೋಕಸ್ಪಂದನ ಅಂತ ಯಾರು ನಮ್ಮ ಪೊಲೀಸರು ಸರಿಯಾಗಿ ನಿಮ್ಮ ಕಂಪ್ಲೇಂಟ್ ನ ಅಟೆಂಡ್ ಮಾಡಿಲ್ಲ ಅಂದ್ರೆ QR code ಇದೆ, ಅದಕ್ಕೆ ನೀವು ಸ್ಕ್ಯಾನ್ ಮಾಡಿ ಅಲ್ಲಿ ಕಳಿಸಿದ್ರೆ SP ಆಫೀಸಿಂದ ನಿಮ್ಗೆ ಫೋನ್ ಬರ್ತದೆ. ಯಾರು ಸರಿಯಾಗಿ ಅಟೆಂಡ್ ಮಾಡಿಲ್ಲ ಅವ್ರ ಬಗ್ಗೆ ನಾವು ಪರಿಶೀಲನೆ ಕೂಡ ಮಾಡ್ತೀವಿ. ERSS emergency response service system 112 ಕೂಡ ಇದೆ. ದಯವಿಟ್ಟು ಪ್ರತಿಯೊಬ್ರು ಅದನ್ನ ಯೂಸ್ ಮಾಡ್ಕೊಳ್ಬೇಕು. ನಿಮ್ದು ಏನೇ ಸಮಸ್ಯೆ ಇದ್ದು ಕಾಲ್ ಮಾಡಿದ್ರೆ ಖಂಡಿತ ಪೊಲೀಸ್ನವರು ನಿಮ್ಮ ಮನೆ ಬಾಗಿಲಿಗೆ ಬರ್ತಾರೆ. ಸೊ ಹಾಗಾಗಿ ನೀವು ನಮ್ಮೊಂದಿಗೆ ಇರಿ, ಕಾನೂನನ್ನ ನೀವು ಗೌರವಿಸಿ, ನಾವೆಲ್ಲರೂ ಕೂಡ ನಿಮ್ಮನ್ನ ಗೌರವಿಸ್ತೀವಿ. ಕಾನೂನು ಸುವ್ಯವಸ್ಥೆ ಬಹು ಮುಖ್ಯ ಈ ಒಂದು ಭಾಗದಲ್ಲಿ. ಹಂಗಂತ ಹೇಳಿದ್ರೆ ಪೊಲೀಸ್ ಅವ್ರದ್ದು ಕೆಲಸ ಬರೀ ಕಳ್ಳರಿಗೆ ಕರ್ಕೊಂಡ್ ಬರೋದು, ಹಿಡಿಯೋದು ಅದಷ್ಟೇ ಅಲ್ಲ. ನಿಮ್ರೊಂದಿಗೆ ಸಮಾಜದಲ್ಲಿ ಓವರ್ ಆಲ್ ಡೆವಲಪ್ಮೆಂಟ್ ಆಗ್ಬೇಕು, ಕಾನೂನು ಸುವ್ಯವಸ್ಥೆ ಚೆನ್ನಾಗಿರ್ಬೇಕು.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ, ಪೊಲೀಸ್ ಉಪ ಅಧೀಕ್ಷಕ ಬಿಎಸ್ ಬಸವರಾಜ್, ಸಿಪಿಐ ಶ್ರೀನಿವಾಸರಾವ್, ಪಿಎಸ್ಐ ಸಾಗರ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ವಿಜಯಕುಮಾರ್, ಮಂಜುನಾಥ್ ಸೇರಿದಂತೆ ಇತರೆ ಪೊಲೀಸ್ ಸಿಬ್ಬಂದಿಗಳು, ಇತರೆ ಮುಖಂಡರು ಮತ್ತಿತರರಿದ್ದರು.
ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಜಗಳೂರು ಜನತೆಯ ಮಿತ್ರರೇ ಮತ್ತು ನಮ್ಮ ಮಾಧ್ಯಮ ಮಿತ್ರರೇ, ಸಿಬ್ಬಂದಿಗಳೇ, ಇದುವರೆಗೂ ಈಗಾಗಲೇ ಕೂಡ ನಿಮಗೆ ಹೇಳಿದ್ರು ಜಗಳೂರು ಪೊಲೀಸ್ ಸ್ಟೇಷನ್ ವತಿ ಇರ್ಲಿಕ್ಕೆ ಆಗ್ತದೆ. ಸೊ ಹಾಗಾಗಿ ಮೊದಲನೇದಾಗಿ ಈ ದಿವಸ ಈ ಒಂದು
ಓಪನ್ ಆಗಿದ್ದರಿಂದ.
ಅವಾಗಲೂ ಕೂಡ ಕಾಂಪೌಂಡ್ ಅದೇ ರೀತಿ ಇತ್ತು. ಆಮೇಲೆ ಮೇಲಾಗಿ ಭಾಳ ದಿವಸ ಇರುತ್ತೆ. ಹೇಳಬೇಕು ಅಂತಂದರೆ, ಜಗಳೂರು ತಾವು ಸುಮಾರು 7 ತಿಂಗಳು ಕೆಲಸ ಮಾಡಿದಾಗ ನನಗೂ ಸಹ ಎಲ್ಲ ರೀತಿಯಿಂದ ಇಲ್ಲಿ ಸಹಕಾರ ನೀಡಿದರು. ಯಾವುದೋ ಒಂದು ಎಲೆಕ್ಷನ್ ಮೂಮೆಂಟ್ನಾಗೆ ಸುಮಾರು ಒಂದು 500 ಬಾಕ್ಸು ಲಿಕ್ಕರ್ ಸೀಸ್ ಮಾಡ್ಕೊಂಡಿದ್ವಿ. ಲಿಕ್ಕರ್ ಸೀಸ್ ಮಾಡಿ ಸಿಬ್ಬಂದಿಯವರಿಗೂ ಮತ್ತು ಅಧಿಕಾರಿ ಮಿತ್ರರಿಗೆ ಇನ್ನು ಮುಂದೆನೂ ಸಹ ಇದೇ ರೀತಿಯ ಉತ್ತಮ ಸಹಕಾರ ನೀಡ್ತೀರಂತೇಳಿ.
ಜಗಳೂರು ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಇಂದು ಪೊಲೀಸ್ ಇಲಾಖೆ ವತಿಯಿಂದ ತೆರೆದ ಮನೆ ಜಾಗೃತಿ ಕಾರ್ಯಕ್ರಮವನ್ನು ಇಂದು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಸಿಪಿಐ ಶ್ರೀನಿವಾಸ ರಾವ್ ಮಾತನಾಡಿದವರು, ವಿದ್ಯಾರ್ಥಿಗಳಿಗೆ ಗುರಿ ಮತ್ತು ಗುರುವಿದ್ದರೆ ಸಾಧನೆ ಸುಲಭ ಎಂದು ಕಿವಿ ಮಾತು ಹೇಳಿದರು. ಇನ್ನು ವಿದ್ಯಾರ್ಥಿಗಳಿಗೆ ಪೊಲೀಸ್ ಇಲಾಖೆ ಅಧಿಕಾರಿಗಳ ಬಗ್ಗೆ ಭಯ, ಆತಂಕ ಸಲ್ಲದು. ಇಲಾಖೆಯಲ್ಲಿ ಬಂದಿಖಾನೆ, ಆಯುಧ ಕೊಠಡಿ, ಠಾಣಾ ಅಧಿಕಾರಿ, ಪೊಲೀಸ್ ಸಿಬ್ಬಂದಿ ಜವಾಬ್ದಾರಿ ಕುರಿತು ಮಾಹಿತಿ ಪಾಠ ಹೇಳಿದರು. ಹಾಗೆ ಉನ್ನತ ಹುದ್ದೆ ಅಲಂಕರಿಸಿ ವಯೋಮಾನ ಕಳೆಯುವುದಕ್ಕಿಂತ ದೈಹಿಕ ಸದೃಢತೆ ಉಳ್ಳವರು ಪೊಲೀಸ್ ವೃತ್ತಿ ಆಯ್ಕೆ ಮಾಡಿಕೊಂಡರೆ ಉತ್ತಮ ಜೀವನ ಸಾಗಿಸಬಹುದು ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಪಿಎಸ್ಐ ಮಂಜುನಾಥ್ ಸ್ವಾಮಿ, ಪೊಲೀಸ್ ಸಿಬ್ಬಂದಿಗಳಾದ ಉಮಾಪತಿ, ಮಾರುತಿ, ವಸಂತ ರೆಡ್ಡಿ, ಶಶಿಧರ್ ಸೇರಿದಂತೆ ಇತರೆ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಮತ್ತಿತರರಿದ್ದರು.